ಚೂಚೂ ಮತ್ತು ಗೆಳೆಯರ ಕತೆಗಳು.
ಅದೊಂದು ಸುಂದರವಾದ ಸೊಗಸಾದ ದಿನ. ಚೂಚೂ ಪಾರ್ಕಲ್ಲಿ ಆಟ ಆಡ್ತಾ ಇದ್ಲು. ಅವಳಿಗೆ ಅಲ್ಲೊಂದು ಮುದ್ದಾದ ಬೆಕ್ಕಿನ ಮರಿ ಕಾಣಿಸ್ತು. ಆ ಬೆಕ್ಕಿನ ಮರಿ ಚೆಂಡಿನ ಜೊತೆ ಆಟ ಆಡ್ತಿತ್ತು. ಚೂಚೂ ಖುಷಿಯಿಂದ ಅವಳಿಗೆ ತುಂಬಾ ಇಷ್ಟವಾದ ಕೆಂಪು ಚೆಂಡನ್ನ ಅದರ ಕಡೆ ಎಸೆದ್ಲು.
ಹಲೋ ಮುದ್ದು ಬೆಕ್ಕಿನ ಮರಿ, ನಿನಗೀ ಚೆಂಡಿನ ಜೊತೆ ಆಟಾಡಕ್ಕಿಷ್ಟನಾ? ಅದು ಚೆನ್ನಾಗಿ ಮೇಲಕ್ಕೆಗರುತ್ತೆ.
ಬೆಕ್ಕಿನ ಮರಿಗೆ ತುಂಬಾನೇ ಖುಷಿಯಾಯ್ತು. ಅದು ಚೆಂಡಿನ ಜೊತೆ ಖುಷ್ ಖುಷಿಯಾಗಿ ಆಟ ಆಡ್ತಿತ್ತು. ಹಾಗೆ ಆಡುವಾಗ ಆ ಚೆಂಡು ಒಂದು ಮುಳ್ಳಿನ ಪೊದೆ ಒಳಗ್ ಹೋಗ್ಬಿಡ್ತು. ಅದನ್ ತೆಗಿಯೋಕೆ ಅಲ್ಲಿ ಯಾರೂ ಇರ್ಲಿಲ್ಲ.
ಅಯ್ಯಯ್ಯೋ, ಚೆಂಡು ಅಲ್ಲಿ ಸಿಕ್ಕಾಕೊಂಡಿದೆ. ಅದ್ರ ಜೊತೆ ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ವಿ.
ಅಷ್ಟೊತ್ತಿಗೆ ಚಾಚಾ ಅಲ್ಲಿಗ್ ಬಂದ. ಅವನ್ ಹತ್ರ ಒಳ್ಳೆ ಹಳದಿ ಚೆಂಡಿತ್ತು.
ಈ ಚೆಂಡ್ ತಗೋ ಬೆಕ್ಕಿನ ಮರಿ, ನೀನೀಗ ಇದ್ರ ಜೊತೆ ಆಟಾಡ್ಬಹುದು.
ಚಾಚಾ ಅವನ್ ಚೆಂಡನ್ನ ಬೆಕ್ಕಿನ ಮರಿ ಕಡೆ ಮೆಲ್ಲಗೆಸೆದ. ಅವ್ರ ಚೆಂಡಾಟ ಮತ್ತೆ ಶುರುವಾಯ್ತು. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಚಾಚಾ ಚೆಂಡು ಒಂದು ಕೆಸರಿನ ಗುಂಡಿಗ್ ಬಿದ್ಬಿಡ್ತು.
ಅಯ್ಯಯ್ಯೋ!
ಆಗ ಚೂಚೂ ಇನ್ನೊಂದ್ ಚೆಂಡನ್ನ ತಂದ್ಬಿಟ್ಲು. ಅದು ಅಚ್ಚ ನೀಲಿ ಬಣ್ಣದ ಚೆಂಡು. ಚೂಚೂ ಅದನ್ನ ಬೆಕ್ಕಿನ ಮರಿಗೆ ಆಟ ಆಡೋಕೆ ಅಂತ ಕೊಟ್ಲು.
ಮುದ್ದು, ನೀನೀಗ ಈ ಚೆಂಡಲ್ಲಿ ಆಟ ಆಡು.
ಬೆಕ್ಕಿನ್ ಮರಿ ನೀಲಿ ಚೆಂಡಿನ್ ಜೊತೆ ಆಟ ಆಡ್ತಿದ್ದಾಗ ಒಂದು ಪುಟಾಣಿ ನಾಯಿ ಮರಿ ಜಿಗಿತಾ ಜಿಗಿತಾ ಪಾರ್ಕ್ ಒಳಗ್ ಬಂತು. ನಾಯಿ ಮರಿ ಆ ನೀಲಿ ಚೆಂಡನ್ನ ನೋಡ್ತು. ನೋಡ್ ನೋಡ್ತಿದ್ ಹಾಗೆ ನಾಯಿ ಮರಿ ಆ ಚೆಂಡನ್ನ ಬಾಯಲ್ ಕಚ್ಕೊಂಡು ಓಡ್ ಹೋಯ್ತು. ಈಗ ಬೆಕ್ಕಿಗೆ ಮತ್ತೆ ಬೇಜಾರಾಯ್ತು. ಅಷ್ಟ್ರಲ್ಲಿ ಚೀಕಾ ಪಾರ್ಕ್ ಒಳಗಡೆ ಬಂದ. ಅವನ್ ಹತ್ರ ಫಳಫಳ ಹೊಳೆಯೋ ಬಿಳಿ ಚೆಂಡಿತ್ತು.
ಬೆಕ್ಕಿನ ಮರಿ, ಇಲ್ ನೋಡು ಇನ್ನೊಂದ್ ಚೆಂಡು. ನೀನಿವಾಗ ಇದ್ರ ಜೊತೆ ಆಟಾಡು.
ಚೀಕಾ ಕೊಟ್ಟ ಚೆಂಡಿಂದ ಬೆಕ್ಕಿನ ಮರಿಗೆ ತುಂಬಾನೇ ಖುಷಿಯಾಯ್ತು. ಆದ್ರೆ ಅಷ್ಟ್ರೊಳಗೆ ಒಂದು ಕೆಟ್ಟ ಬುದ್ಧಿ ಇರೋ ಬೆಕ್ಕು ಪಾರ್ಕ್ ಒಳಗ್ ಬಂತು. ಆ ಕೆಟ್ಟ ಬೆಕ್ಕು ಬಿಳಿ ಚೆಂಡನ್ನ ತಗೊಂಡ್ ಹೋಯ್ತು. ಬೆಕ್ಕಿನ್ ಮರಿ ಮುಖ ಮತ್ತೆ ಸಪ್ಪಗಾಯ್ತು. ಎಲ್ರೂ ಯೋಚ್ನೆ ಮಾಡ್ತಾ ಕೂತಿದ್ದಾಗ ನಾಯಿ ಮರಿ ಮತ್ತೆ ಪಾರ್ಕ್ಗ್ ಬಂದು ಆ ಚೆಂಡನ್ನ ಬೆಕ್ಕಿನ್ ಮರಿಗ್ ವಾಪಸ್ ಕೊಡ್ತು.
ಇಲ್ ನೋಡಿ, ಈ ನಾಯಿ ಮರಿ ಚೆಂಡನ್ ವಾಪಸ್ ಕೊಟ್ಟಿದೆ. ಈಗ ನಾವೆಲ್ರೂ ಖುಷಿಯಾಗಿ ಆಟ ಆಡ್ಬೋದು.
ಇದು ತುಂಬಾ ಒಳ್ಳೆ ನಾಯಿ.
ಆ ನಾಯಿ ಮರಿ ಒಳ್ಳೆ ಮನ್ಸಿಂದ ಚೆಂಡ್ ವಾಪಸ್ ಕೊಟ್ಟಿದ್ದಕ್ಕೆ ಚೀಕು ಅದಕ್ಕೊಂದು ಹಸಿರು ಬಣ್ಣದ್ ಚೆಂಡ್ ಕೊಟ್ಲು. ಚೂಚು, ಚಾಚಾ, ಚೀಕಾ, ಚೀಕು ಮತ್ತೆ ಆ ಬೆಕ್ಕಿನ್ ಮರಿ ಎಲ್ಲ ಸೇರಿ ನಾಯಿ ಮರಿ ಜೊತೆ ಆಟನ ಶುರು ಮಾಡಿದ್ರು. ಅವರೆಲ್ಲ ಸೇರಿ ಖುಷ್ ಖುಷಿಯಾಗಿ ಆಟ ಆಡಿದ್ರು. ಹಂಚಿ ತಿಂದ್ರೆ ರುಚಿ ಹೆಚ್ಚು ಅಲ್ವಾ? ಅದು ಒಂದು ಭಾನುವಾರದ ಬೆಳಿಗ್ಗೆ. ಚೂಚು ಪಾರ್ಕ್ನಲ್ಲಿ ಆಟ ಆಡ್ತಾ ಇದ್ಲು. ಆಗ ಅವಳಿಗೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತು.
ಆ, ಏನಿದು ವಿಚಿತ್ರ ಶಬ್ದ? ಈ ಪಾರ್ಕ್ನಲ್ಲಿ ಯಾವ್ದೋ ಪ್ರಾಣಿ ಕೂಗ್ತಾ ಇದೆ ಅನ್ಸುತ್ತೆ.
ಚೂಚು ತಿರುಗ್ ನೋಡ್ದಾಗ ಅಲ್ಲೊಂದು ಅಳಿಲ್ ಕಾಣಿಸ್ತು.
ಹಲೋ ಪುಟಾಣಿ, ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಿನ್ ಮುಖದಲ್ಲಿ ಯಾಕೋ ಖುಷಿ ಕಾಣಿಸ್ತಾ ಇಲ್ಲ. ನೀನ್ ಅಳ್ತಾ ಇದೀಯಾ ಅನ್ಸತ್ತೆ. ಓ, ನಿನ್ ಕಾಲಿಗೆ ಗಾಯ ಆಗಿದೆ ಅಲ್ವಾ?
ಅಳಿಲಿನ್ ಕಾಲಿಗೆ ಗಾಯ ಆಗಿರೋದನ್ನ ನೋಡಿ ಚೂಚು ಅದನ್ನ ಕೈಯಲ್ಲೆತ್ಕೊಂಡು ಅಲ್ಲಿಂದ ಹೊರಟ್ಬಿಟ್ಲು.
ಭಯ ಪಡ್ಬೇಡ ಪುಟಾಣಿ, ನಿನ್ ಗಾಯ ವಾಸಿ ಮಾಡೋರ್ ಹತ್ರ ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ.
ಅವಳು ಪಾರ್ಕಿನ್ ಗೇಟಿನ್ ಕಡೆ ಹೋಗ್ತಿರುವಾಗ ಕಸ್ಲಿ ಅವಳನ್ನ ಜೋರಾಗಿ ಕರ್ದ.
ಚೂಚು, ನಿಂತ್ಕೋ.
ಆದ್ರೆ ಚೂಚೂಗೆ ಅವನ್ ಕೂಗಿದ್ದು ಕೇಳಿಸ್ಲಿಲ್ಲ. ಚೂಚು ಆ ಅಳಿಲನ್ನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡ್ ಬಂದ್ಲು. ವೆಟರ್ನರಿ ಡಾಕ್ಟರ್ ಅಂದ್ರೆ ಪ್ರಾಣಿಗಳ್ ಡಾಕ್ಟರ್ ಅಂತ ಅರ್ಥ.
ಡಾಕ್ಟ್ರೇ, ನನ್ಗೆ ಪಾರ್ಕ್ನಲ್ಲಿ ಈ ಅಳಿಲ್ ಸಿಕ್ತು. ಇದ್ರ ಕಾಲಿಗೆ ಗಾಯ ಆಗಿದೆ ಅನ್ಸುತ್ತೆ.
ಒಳ್ಳೆ ಕೆಲ್ಸ ಮಾಡ್ದೆ ಚೂಚು. ಈ ಅಳಿಲಿಗೆ ತುಂಬಾ ನೋವಾಗ್ತಿದೆ.
ಡಾಕ್ಟರ್ ಚೂಚು ಹತ್ರ ಮಾತಾಡ್ತಿರುವಾಗ ಕಸ್ಲಿ ಅಲ್ಲಿಗ್ ಬಂದ.
ಚೂಚು, ಆ ಚಿಕ್ಕ ಅಳಿಲು ನಂದು, ವಾಪಸ್ ಕೊಡು ಅದನ್ನ.
ನನ್ನ ಕ್ಷಮ್ಸು ಕಸ್ಲಿ, ನಂಗದ್ ಗೊತ್ತಿರ್ಲಿಲ್ಲ ಅದು ಅಳ್ತಾ ಇತ್ತು ಅಂತ ಇಲ್ಲಿ ಕರ್ಕೊಂಡ್ ಬಂದೆ. ನೋಡು, ಅದ್ರ ಕಾಲಿಗೆ ಗಾಯ ಆಗಿದೆ.
ಅದ್ ನನ್ಗೂ ಗೊತ್ತು. ನಾನದನ್ ಬೋನಲ್ಲಿ ಹಾಕುವಾಗ ಅದು ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತು, ಅದಕ್ಕೆ ಗಾಯ ಆಗಿದೆ ಅಷ್ಟೇ.
ಕಸ್ಲಿ, ನೀನ್ ಆ ಥರ ಮಾಡ್ಬಾರ್ದಿತ್ತು. ಪುಟ್ಟ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಮತ್ತೆ ಬೋನಲ್ ಹಾಕೋದೆಲ್ಲ ತಪ್ಪು.
ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಮಕ್ಳ. ಮೊದ್ಲು ಆ ಅಳಿಲ್ಗೆ ಸಹಾಯ ಮಾಡೋಣ.
ಡಾಕ್ಟರು ಆ ಅಳಿಲಿನ್ ಕಾಲಿನ್ ಮೇಲೆ ನಿಧಾನವಾಗಿ ಔಷಧಿ ಹಚ್ಚಿದ್ರು. ಆಮೇಲೆ ಅದಕ್ಕೆ ಹೊಸ ಬ್ಯಾಂಡೇಜ್ ಹಾಕಿದ್ರು. ಸ್ವಲ್ಪ ಹೊತ್ತಲ್ಲೇ ಅಳಿಲಿಗ್ ನೋವು ಕಮ್ಮಿಯಾಗಿ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಡಾಕ್ಟರು ಕಸ್ಲಿಗ್ ಹೇಳಿದ್ರು,
ಚೂಚು ಸರಿಯಾಗೆ ಹೇಳಿದ್ಲು ಕಸ್ಲಿ, ಪ್ರಾಣಿಗಳಿಗೆ ತೊಂದರೆ ಕೊಡೋದು ಒಳ್ಳೇದಲ್ಲ. ನಿನ್ನಿಂದ ಆ ಅಳಿಲ್ಗೆ ತುಂಬಾನೇ ನೋವಾಗಿದೆ. ಮತ್ತೆ ಆ ಅಳಿಲ್ನ ಮನೆ ಇರೋದು ಮರದ ಮೇಲೆ, ನಿನ್ ಬೋನ್ ಒಳಗಲ್ಲ. ಚೂಚು, ನನಗನ್ಸುತ್ತೆ ಈ ಪುಟ್ಟ ಅಳಿಲ್ನ ನೀನು ಅದ್ರ ಮನೆಗೆ ತಲುಪಿಸ್ಬೇಕು ಅಂತ.
ಹಾ,
ಚೂಚು ಅದನ್ನ ಜೋಪಾನ್ವಾಗಿ ಎತ್ಕೊಂಡು ಪಾರ್ಕಿನ್ ಕಡೆಗ್ ಹೋದ್ಲು. ಆ ಅಳಿಲನ್ನ ಒಂದು ಮರದ್ ಕೆಳಗ್ ಬಿಟ್ಲು. ಅಲ್ಲಿ ಬೇರೆ ಅಳಿಲ್ಗಳು ಆಟ ಆಡ್ತಿದ್ವು.
ನಿನ್ ಮನೆ ಬಂದ್ಬಿಡ್ತು ಪುಟಾಣಿ, ಜೋಪಾನ.
ಆ ಅಳಿಲು ಎಷ್ಟು ಖುಷಿಯಾಗಿದೆ ಅನ್ನೋದನ್ನ ಚೂಚು ಕಸ್ಲಿಗೆ ತೋರ್ಸುದ್ಲು.
ಕಸ್ಲಿ, ನೋಡಿಲ್ಲಿ, ಈ ಅಳಿಲು ಅದ್ರ ಫ್ರೆಂಡ್ಸ್ ಜೊತೆ ತುಂಬಾ ಖುಷಿಯಾಗಿದೆ ಅನ್ನಿಸ್ತಿಲ್ವಾ?
ನಿನ್ ಮಾತು ನಿಜ ಚೂಚು. ನಾನು ಆ ಅಳಿಲಿಗೆ ತೊಂದ್ರೆ ಕೊಡ್ಬಾರ್ದಿತ್ತು. ಇನ್ ಮುಂದೆ ನಾನು ಯಾವ ಪ್ರಾಣಿಗೂ ತೊಂದ್ರೆ ಕೊಡೋದಿಲ್ಲ.
ಚೂಚು ಸಹಾಯದಿಂದ ಆ ಅಳಿಲು ಮತ್ತೆ ತನ್ನ ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಆಟ ಆಡ್ತಿತ್ತು. ಮತ್ತೆ ಕಸ್ಲಿ ತನ್ ಮಾತುಳಿಸ್ಕೊಂಡ. ಅವತ್ತಿಂದ ಅವನು ಯಾವ ಪ್ರಾಣಿಗೂ ತೊಂದ್ರೆ ಕೊಡ್ಲಿಲ್ಲ.